ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ವಿಶೇಷ ಸಂಚಿಕೆಯನ್ನ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ನಾಳೆ ಭರತ ಹುಣ್ಣಿಮೆ ಇದೆ, ಅಥವಾ ಇದನ್ನು ಭಾರತ ಹುಣ್ಣಿಮೆ ಅಂತ ಕೂಡ ಕರೀತಾರೆ. ಈ ಭಾರತ ಹುಣ್ಣಿಮೆಯ ದಿನ ಮನೆಯಲ್ಲಿ ಒಂದು 2-3 ಕೆಲಸನ ಒಂದು ಮಾಡಿ ನೋಡಿ. ಇದಕ್ಕೆ ನೀವು 1 ರೂಪಾಯಿ ಕೂಡ ಖರ್ಚು ಮಾಡಬೇಡಿ. ನಿಮ್ಮ ಕೈಯಾರೆ ಅತೀ ಕಡಿಮೆ ಅವಧಿಯ ಸಮಯದಲ್ಲಿ ಚುಟುಕಾಗಿ ನೀವು ಈ ಸುಲಭವಾದ ರೆಮಿಡಿ ಹೇಳ್ಕೊಡ್ತೀನಿ, ಇದನ್ನು ಮಾಡಿ ನೋಡಿ. ಹುಣ್ಣಿಮೆಯ ದಿನ ನಿಮ್ಮ ಜೀವನದಲ್ಲಿ ಅದೆಂತಹ ಬೆಟ್ಟದಂತ ಕಷ್ಟಗಳಿದ್ರೂ ಕೂಡ, ಅದೆಂತಹದ್ದೇ ಆರ್ಥಿಕ ಸಮಸ್ಯೆ ಇದ್ರೂ ಕೂಡ ಮಂಜಿನಂತೆ ಕರಗತ್ತೆ. ವೀಕ್ಷಕರೇ, ಹೇಗೆ ಹುಣ್ಣಿಮೆಯ ದಿನ ಹುಣ್ಣಿಮೆಯ ಚಂದ್ರ ಪೂರ್ಣಾಕೃತಿಯಲ್ಲಿ ಇರ್ತಾನೆ, ಅಮಾವಾಸ್ಯೆ ಹತ್ತಿರ ಬಂದಂತೆ ಬಂದಂತೆ ಚಂದ್ರನ ಗಾತ್ರ ನಮಗೆ ಕಡಿಮೆ ಆಗ್ತಾ ಆಗ್ತಾ ಕಾಣಿಸುತ್ತಾ, ಅಮಾವಾಸ್ಯೆ ದಿನ ಚಂದ್ರ ಕಾಣಿಸೋದಿಲ್ಲ. ಅದೇ ರೀತಿ ಯಾರು ಹುಣ್ಣಿಮೆಗೆ ನಾನು ಹೇಳುವಂತಹ ಈ ಸರಳ ಆದರೆ ತುಂಬಾ ಎಫೆಕ್ಟಿವ್ ಪವರ್ಫುಲ್ ರೆಮಿಡಿಯನ್ನ ಶ್ರದ್ಧೆ, ಭಕ್ತಿ, ನಂಬಿಕೆ, ವಿಶ್ವಾಸದಿಂದ ಆಚರಿಸ್ತಾರೋ ಅವರ ಜೀವನದಲ್ಲಿಯೂ ಕೂಡ ಚಂದ್ರನ ಗಾತ್ರ ಹುಣ್ಣಿಮೆಯಿಂದ ಅಮಾವಾಸ್ಯೆಗೆ ಕಡಿಮೆ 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 ಆಗ್ತಾ ಬಂದಂತೆ ಅವರ ಜೀವನದಲ್ಲಿ ಆಶ್ಚರ್ಯಕರ ರೀತಿಯಲ್ಲಿ ಕಡಿಮೆ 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 ಆಗ್ತಾ ಬರುತ್ತೆ. ಇದರಲ್ಲಿ ಎರಡು ಮಾತಿಲ್ಲ. ಇದನ್ನ ನಾನು ಸಾಕಷ್ಟು ಹುಣ್ಣಿಮೆಗೆ ಹೇಳ್ತಾ ಬರ್ತಿರ್ತೀನಿ. ಈ ಅದ್ಭುತ ವಿಷಯಗಳನ್ನ ತಿಳಿಯೋದಕ್ಕಿಂತ ಮುಂಚೆ ನೋಡಿ, ಇವತ್ತಿನ ಸಂಚಿಕೆಯೇ ಅತಿ ಕುತೂಹಲಕಾರಿಯಾಗಿ ಇದೆ. ಯಾಕಪ್ಪ ಅಂತಂದ್ರೆ, ಹುಣ್ಣಿಮೆಗೆ ನಾನು ಹೇಳುವಂತಹ ಈ ರೆಮಿಡಿ ನೀವೇನಾದ್ರೂ ಮಾಡ್ಕೊಂಡಿದ್ದೇ ಆದಲ್ಲಿ ವರ್ಷ ಪೂರ್ತಿ ನೆಮ್ಮದಿಯಿಂದ ಇರ್ತೀರಾ, ಅಂತಹ ಚಮತ್ಕಾರ ನಿಮ್ಮ ಜೀವನದಲ್ಲಿ ಕಾಣಿಸುತ್ತೆ. ಆ ಕುತೂಹಲಕಾರಿ ವಿಷಯ ತಿಳಿಯೋದಕ್ಕಿಂತ ಮುಂಚೆ ವೀಕ್ಷಕರೇ, ನೀವು ಚಿಕ್ಕ ಕೆಲಸವನ್ನ ಮಾಡಬೇಕು. ಅದೇನಪ್ಪಾ ಅಂದ್ರೆ, ಈಗಲೇ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತಿರೋ ಅಂತ ವೀಕ್ಷಕರುಗಳನ್ನ ಗುರುತಿಸಿ ನಾವು ತಿಂಗಳ ಕೊನೆಗೆ ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತೀವಿ. ಮೊದಲನೆಯ ಬಹುಮಾನ ಮೊಬೈಲ್ ಫೋನ್, ಇನ್ನುಳಿದ 9ರಿಂದ 10 ಅದೃಷ್ಟಶಾಲಿ ವಿಜೇತರಿಗೆ ಅತೀ ಬೆಲೆ ಬಾಳುವಂತಹ ಲಕ್ಷ್ಮೀ ಆಕರ್ಷಣೆಯ ಬೇರು ಉಡುಗೊರೆಯಾಗಿ ಹೋಗುತ್ತೆ. ನೀವು ಆ ಅದೃಷ್ಟಶಾಲಿ ವಿಜೇತರಲ್ಲಿ ಒಬ್ಬರಾಗಬೇಕು ಅಂದ್ರೆ ಈಗಲೇ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ಹೊಸ ವೀಕ್ಷಕರಾಗಿದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪೂರ್ತಿಯಾಗಿ ವಿಡಿಯೋ ನೋಡಿ. ಬೆಲ್ ಐಕಾನ್ ಅನ್ನ ಒತ್ತಿಲ್ಲ ಅಂದ್ರೆ ಈಗಲೇ ಒತ್ಬಿಟ್ಟು ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ.
ನೋಡಿ, ಬೆಂಗಳೂರಿನ ಯಶವಂತಪುರದಲ್ಲಿ ಮೈಸೂರ್ ಸ್ಯಾಂಡಲ್ ಮೆಟ್ರೋ ಸ್ಟೇಷನ್ ಹತ್ರ ತಕ್ಷಣ ಆಯುರ್ವೇದ ಎನ್ನುವಂಥ ಆಸ್ಪತ್ರೆ ಇದೆ. ಇದರ ಸ್ಕ್ರೀನ್ ಶಾಟ್ ಅನ್ನು ಕೂಡ ಒಂದು ತೆಗೆದಿಟ್ಕೊಳ್ಳಿ. ಯಾಕೆ ಅಂತಂದ್ರೆ ಇಲ್ಲಿ ಅತ್ಯದ್ಭುತವಾಗಿ ಚಿಕಿತ್ಸೆ ಸಿಗುತ್ತೆ ಆಯುರ್ವೇದಿಯ ಪದ್ಧತಿಯಲ್ಲಿ. ವೀರ್ಯಾಣು ಕೊರತೆಯಿಂದ ಮಕ್ಕಳಾಗದೇ ಇರುವವರಿಗೆ ನುರಿತ ಆಯುರ್ವೇದಿಕ ಚಿಕಿತ್ಸೆ ಸಿಗುತ್ತೆ. ಇನ್ಫರ್ಟಿಲಿಟಿ ಫಾರ್ ಮೇಲ್ಸ್ ಅಂದರೆ ಪುರುಷರಿಗೆ ಇನ್ಫರ್ಟಿಲಿಟಿ ಇದ್ದಲ್ಲಿ ಟ್ರೀಟ್ಮೆಂಟ್ ಸಿಗುತ್ತೆ. ಒಂದು ತಿಂಗಳ ಚಿಕಿತ್ಸೆಯ ನಂತರ ಸ್ಪರ್ಮ್ ಕೌಂಟ್ ಹೆಚ್ಚಾಗಿರುವುದು ಕಂಡುಬರುತ್ತೆ. ಡಿಟಾಕ್ಸಿಫಿಕೇಶನ್ ಮತ್ತು ರೀಜೆನ್ಯುನೇಷನ್ ಆಗುತ್ತೆ. ಬಂಜೆತನಕ್ಕೆ ಹೆಚ್ಚಿನ ಚಿಕಿತ್ಸೆ ಇಲ್ಲಿ ಸಿಗುತ್ತೆ. ಪಂಚಕರ್ಮ ಚಿಕಿತ್ಸೆಯಿಂದ ಬಂಜೆತನದ ಹಲವಾರು ಸಮಸ್ಯೆಗಳಿಗೆ ಪರಿಹಾರ ಈ ಆಸ್ಪತ್ರೆಯಲ್ಲಿ ಸಿಗುತ್ತೆ. ಒಮ್ಮೆ ಭೇಟಿ ನೀಡೋದಕ್ಕೆ ಮರಿಬೇಡಿ. ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ. ತಕ್ಷಣ ಆಯುರ್ವೇದ ಆಸ್ಪತ್ರೆ ಮೊಬೈಲ್ ನಂಬರ್ ಹಾಗೂ ಇಮೇಲ್ ID ಎಲ್ಲ ಇಲ್ಲಿ ಡಿಸ್ಪ್ಲೇ ಮಾಡಿದ್ದೀನಿ. ಇದು ನನ್ನ ಪರ್ಸನಲ್ ನಂಬರ್ ಅಲ್ಲ, ಇದು ತಕ್ಷಣ ಆಯುರ್ವೇದ ಆಸ್ಪತ್ರೆಯ ನಂಬರ್ ಆಗಿರುತ್ತೆ. ಇಲ್ಲಿ ಫೋನ್ ಮಾಡಿಬಿಟ್ಟು ಬೇರು ಎಲ್ಲಿ ಸಿಗುತ್ತೆ, ಬೇರು ಬಂದಿಲ್ಲ ಅಥವಾ ಗುರುಗಳ ಅಪಾಯಿಂಟ್ಮೆಂಟ್ ಸಿಕ್ಕಿಲ್ಲ ಅಂತ ನನ್ನ ಬಗ್ಗೆ ಪರ್ಸನಲ್ ಆಗಿ ಇಲ್ಲಿ ಕೇಳಕ್ ಹೋಗಬೇಡಿ. ಇದು ಆಯುರ್ವೇದ ಆಸ್ಪತ್ರೆ ಆಗಿರೋದ್ರಿಂದ ನಿಮಗೆ ಆಯುರ್ವೇದದ ಒಂದು ಆಸ್ಪತ್ರೆಯ ವಿಶೇಷವಾಗಿ ಇಲ್ಲಿ ಕರೆ ಮಾಡಿ ಅಪಾಯಿಂಟ್ಮೆಂಟ್ ತಗೊಳ್ಳಿ. ಒಳ್ಳೆಯ ಟ್ರೀಟ್ಮೆಂಟ್ ಇಲ್ಲಿ ಸಿಗುತ್ತೆ. ಅದ್ಭುತವಾದಂತಹ ಯಶಸ್ವಿ ಪರಿಹಾರ ಚಿಕಿತ್ಸೆ ಇಲ್ಲಿ ಸಿಗುತ್ತೆ ನಿಮಗೆ. ವೀಕ್ಷಕರೇ, ಈಗ ನಾಳೆ ಭರತ ಹುಣ್ಣಿಮೆ ಇದೆ. ಭಾರತ ಹುಣ್ಣಿಮೆಯ ದಿನ ಕೇವಲ 2ರಿಂದ 3 ಕೆಲಸಗಳನ್ನ ಮಾಡ್ಕೊಳ್ಳಿ. 1 ರೂಪಾಯಿ ಕೂಡ ಖರ್ಚು ಮಾಡಬೇಡಿ. ಮನೆಯಲ್ಲಿ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಮಾಡ್ಕೊಳ್ಳಿ. ಕಡಿಮೆ ಸಮಯದಲ್ಲಿ ಮಾಡ್ಕೊಳ್ಳಿ. ಆ ರಹಸ್ಯಗಳನ್ನ ಈಗ ಹೇಳ್ಕೊಡ್ತೀನಿ. ನಾನು ಆಗ್ಲೇ ಹೇಳಿದ ಹಾಗೆ ಈ ಸಂಚಿಕೆಯ ಆರಂಭದಲ್ಲಿ ಹುಣ್ಣಿಮೆಯ ದಿನ ನೋಡಿ, ಚಂದ್ರನ ಗಾತ್ರ ಪೂರ್ಣ ಪ್ರಮಾಣದಲ್ಲಿರುತ್ತೆ. ಹುಣ್ಣಿಮೆಯ ದಿನ ಸಮುದ್ರ ಉಕ್ಕೇರುತ್ತೆ. ಸಮುದ್ರದ ಅಲೆಗಳು ಬೃಹತ್ ಗಾತ್ರದಲ್ಲಿ ಎದ್ದೇಳುತ್ತೆ ಮೇಲೆ ಆಕಾಶದೆತ್ತರಕ್ಕೆ. ಅಂದರೆ ಚಂದ್ರ ಮನಸ್ಕಾರಕ. ಚಂದ್ರನಲ್ಲಿ ಅದೆಂತ ಶಕ್ತಿ ಇರುತ್ತೆ ಅಂತಂದ್ರೆ ಹುಣ್ಣಿಮೆಯ ದಿನ ಚಂದ್ರನ ಶಕ್ತಿ ಪ್ರಬಲವಾಗಿರೋದ್ರಿಂದ, ಭೂಮಿಗೆ ಹತ್ತಿರವಾಗಿರೋದ್ರಿಂದ ಚಂದ್ರ ಆ ಒಂದು ಸಮುದ್ರದ ನೀರು ಅಲೆ ಚಂದ್ರನ ಒಂದು ಪವರ್ಗೆ ಎಳ್ಕೊಳ್ಳುತ್ತೆ. ಇನ್ನು ನಾವು ಮನುಷ್ಯರು, ನಮ್ಮ ಮನಸ್ಸು ಇನ್ನೆಷ್ಟು ವಿಚಲಿತ ಆಗ್ಲಿಕ್ಕಿಲ್ಲ. ಹಾಗಾಗಿ ಹುಣ್ಣಿಮೆಗೆ ಸಾಕಷ್ಟು ಜನರನ್ನ ನೋಡಿರ್ಬಹುದು, ಇಮಿಡಿಯೇಟ್ಲಿ ಅವರಿಗೆ ಕೋಪ ಬರುವಂಥದ್ದು, ಅವತ್ತಿನ ದಿನ ಮಾನಸಿಕವಾಗಿ ಕೆಲವೊಂದು ಚಿಂತೆಗಳು ಕಾಡುವಂಥದ್ದು, ಮೊಣಕಾಲು ನೋವು, ಮೈ ನೋವು, ನಿದ್ದೆ ಬಾರದೆ ಇರೋದು, ಊಟ ಸೇರದೆ ಇರೋದು, ಹುಣ್ಣಿಮೆ ಬಂದ್ರೆ ಒಂದು ಸ್ವಲ್ಪ ಚಂಚಲ ಆಗುವಂಥದ್ದು, ಆರೋಗ್ಯ ಸಮಸ್ಯೆ ಆಗುವಂಥದ್ದು, ಹೀಗೆ ಸಾಕಷ್ಟು ಸಮಸ್ಯೆಗಳನ್ನ ಅವರು ಎದುರಿಸ್ತಾ ಇರ್ತಾರೆ. ಇದಕ್ಕೆಲ್ಲ ರಾಮಬಾಣದಂತೆ ಮತ್ತು ಆರೋಗ್ಯವಾಗಿರುವವರು ಕೂಡ ನಿಮ್ಮ ಜೀವನದಲ್ಲಿ ಸಾಕಷ್ಟು ಪ್ರಗತಿಯನ್ನ ಕಾಣಬೇಕು ಅಂತಂದ್ರೆ ಅತ್ಯದ್ಭುತ ರೆಮಿಡಿಗಳನ್ನ ಹೇಳ್ಕೊಡ್ತೀನಿ. ಹುಣ್ಣಿಮೆಯ ದಿನ ಮಾಡುವಂಥದ್ದು.
ಇದನ್ನ ನೀವು ಇವತ್ತಿನ ರೆಮಿಡಿ ಕೇಳಿಸ್ಕೊಂಡ್ಬಿಟ್ರೆ ನೀವು ಪಶ್ಚಾತ್ತಾಪ ಪಡ್ತೀರಾ. ಯಾಕೆ ಅಂತಂದ್ರೆ, ಅಯ್ಯೋ ಗುರುಗಳೇ, ಹುಣ್ಣಿಮೆಗೆ ಇಷ್ಟೊಂದು ಶಕ್ತಿ ಇರುತ್ತಾ? ನಮ್ಮ ಜೀವನದಲ್ಲಿ ನಾವು ಎಷ್ಟೊಂದು ಹುಣ್ಣಿಮೆ ಅಮಾವಾಸ್ಯೆಗಳನ್ನ ವೇಸ್ಟ್ ಮಾಡ್ಕೊಂಡ್ಬಿಟ್ಟವಲ್ಲ, ಅದನ್ನ ಮಾಡ್ತಾ ಬಂದಿದ್ರೆ ನಾವು ಕಷ್ಟ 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 ಅಂತ ಕೊರಗುತ್ತಾನೆ ಇರ್ಲಿಲ್ಲ. ಆದಷ್ಟು ಶೀಘ್ರವಾಗಿ ನಾವು ಸೈಟ್ ತಗೋತಾ ಇದ್ವಿ, ಮನೆ ಕೊಂಡ್ಕೊಳ್ತಾ ಇದ್ವಿ, ವಾಹನ ಕೊಂಡ್ಕೊಳ್ತಾ ಇದ್ವಿ, ಮಕ್ಕಳುಗಳು ಮಾತುಗಳನ್ನ ಕೇಳ್ತಾ ಇದ್ರು, ಸಾಲ ತೀರಿಸ್ತಾ ಇದ್ವಿ, ದಾಂಪತ್ಯದಲ್ಲಿ ಹೊಂದಾಣಿಕೆ ಆಗ್ತಾ ಇತ್ತು. ಎಷ್ಟೊಂದು ಶಕ್ತಿ ಇದೆ ಗುರುಗಳೇ, ನಾವು ಈ ಹುಣ್ಣಿಮೆಗೆ ಮಾಡ್ಕೊಂಡೇ ಬಿಡ್ತೀವಿ, 15 ದಿವಸ ಬರೋಷ್ಟರಲ್ಲಿ ನಿಮಗೆ ರಿಸಲ್ಟ್ ಕೊಡ್ತೀವಿ ಅಂತ ಖಂಡಿತವಾಗಿಯೂ ಹೇಳ್ತೀರ. ಹೌದು ಗುರುಗಳೇ, ಹೌದು ವೀಕ್ಷಕರೇ, ಹುಣ್ಣಿಮೆಗೆ ಸಾಕಷ್ಟು ಶಕ್ತಿ ಇರುತ್ತೆ. ಅದರ ಮೊದಲನೆಯ ರೆಮಿಡಿಯನ್ನ ಹೇಳ್ತೀನಿ. ಹುಣ್ಣಿಮೆಗೆ ಇರುವಂತಹ ಮೊದಲನೆಯ ರೆಮಿಡಿ ಶಕ್ತಿಯನ್ನ ಈಗ ನಿಮ್ಮ ಮುಂದೆ ರಿವೀಲ್ ಮಾಡ್ತೀನಿ. ಅದೇನಪ್ಪಾ ಅಂದ್ರೆ clensing, ಅಂದರೆ ಶುದ್ಧೀಕರಣ. ಮನೆಯಲ್ಲಿ ಆ ಹುಣ್ಣಿಮೆಯ ದಿನ ಕ್ಲೀನ್ ಆಗಿ ಇಟ್ಕೋಬೇಕು ಮನೆಯನ್ನ. ಆ ಪಾಸಿಟಿವ್ ವೈಬ್ರೇಷನ್, ಪಾಸಿಟಿವ್ ಒಂದು ಶಕ್ತಿ ಒಳಗ್ ಬರೋದಕ್ಕೆ ಅದಕ್ಕೆ ದಾರಿ ಮಾಡಿಕೊಡ್ಬೇಕು. ಮನೆಯನ್ನ ಹಾಗೆ ನೀವು ಕೊಳೆ ಕೊಳೆಯಾಗಿಡೋದು, ಶುಚಿ ಇಲ್ಲದೆ ಇರುವಂತಹ ಮನೆಗೆ ಮಾತೆ ಮಹಾಲಕ್ಷ್ಮಿ ಬರೋದಿಲ್ಲ. ಎಲ್ಲಿ ಶುಚಿತ್ವ ಇರುತ್ತೋ, ಎಲ್ಲಿ ಕ್ಲೀನ್ಲಿನೆಸ್ ಇರುತ್ತೋ ಅಲ್ಲಿ ಮಾತೆ ಮಹಾಲಕ್ಷ್ಮಿಯ ಪ್ರವೇಶ ಅತಿ ಬೇಗ ಆಗುತ್ತೆ. ಹಾಗಾಗಿ ಹುಣ್ಣಿಮೆಯ ದಿನ ತಪ್ಪದೆ ಮನೆಯ ಕಸವನ್ನ ಗುಡಿಸಿ, ನೆಗೆಟಿವಿಟಿ ಕಸವನ್ನ ಹೊರಗಡೆ ಹಾಕಿ, ಮನೆಯನ್ನ ನೆಲ ಒರೆಸುವುದಕ್ಕೆ ಮರಿಬೇಡಿ. ನೆಲ ಒರೆಸುವಂತಹ ನೀರಿಗೆ ಒಂದು 2 ಚಮಚ ಉಪ್ಪು ಹಾಕಿ ನೆಲ ಒರೆಸಿದ್ರೆ ಆಹಾ, ನೆಗೆಟಿವಿಟಿ ತಕ್ಷಣ ಕಾಲ್ ಕೀಳುತ್ತೆ, ಪಾಸಿಟಿವಿಟಿ ಒಳಗಡೆ ಬರುತ್ತೆ. ಇನ್ನ ಸ್ನಾನದ ನೀರಿಗೆ ಕೂಡ ನೀವು ಒಂದಿಷ್ಟೇ ಇಷ್ಟು ಚಿಟಿಕೆ ಕಲ್ಲುಪ್ಪು, ಹರಳುಪ್ಪನ್ನ ಹಾಕಿ ಸ್ನಾನ ಮಾಡೋದ್ರಿಂದ ಮೈ ಮನಸ್ಸಿನಲ್ಲಿರುವಂತಹ ನೆಗೆಟಿವ್ ಎನರ್ಜಿ ಹೊರಗಡೆ ಹೊರಟೋಗುತ್ತೆ. ಸ್ನಾನ ಮಾಡಿ ಬಾತ್ರೂಮ್ನಿಂದ ಹೊರಗಡೆ ಬರ್ತಿದ್ದ ಹಾಗೆ ಫ್ರೆಶ್ ಆಗಿ ಫೀಲ್ ಆಗುತ್ತೆ. 15 ದಿನ ನೀವು ಮಾಡುವಂತ ಎಲ್ಲಾ ಕೆಲಸದಲ್ಲಿ ಸಕ್ಸಸ್, ಜಯ ವಿಜಯ ಸಿಗುತ್ತೆ. ಇನ್ನ ಮನೆ ನೆಲ ಒರೆಸ್ಬೇಕಾದ್ರೆ ಆಗ್ಲಿ ಅಥವಾ ಸ್ನಾನದ ನೀರಿಗೆ ಉಪ್ಪು ಹಾಕಿ ಸ್ನಾನ ಮಾಡಬೇಕಾದ್ರೆ ಆಗ್ಲಿ ಪಾಸಿಟಿವ್ ಅಫರ್ಮೇಶನ್ ಮಾಡ್ಕೋಬೇಕು. ಅದೇನಪ್ಪಾ ಅಂದ್ರೆ ನಮ್ಮ ಮೈ ಮನಸ್ಸಿನಲ್ಲಿರುವಂತಹ, ಮನೆಯಲ್ಲಿರುವಂತಹ ನೆಗೆಟಿವ್ ಎನರ್ಜಿ ಹೊರಗಡೆ ಹೋಗ್ಲಿ. ಯಾರಾದ್ರೂ ನಮಗೆ ಕಣ್ಣು ದೃಷ್ಟಿ ಬೀರಿದ್ರೆ, ಕೆಟ್ಟದ್ದನ್ನ ಮಾಡಿದ್ರೆ, ಮಾಡಿಸಿದ್ರೆ ನಮಗೆ ಒಳ್ಳೇದಾಗ್ಲಿ, ತತ್ಕ್ಷಣಕ್ಕೆ ಎಲ್ಲ ಹೊರಟು ಹೋಗ್ಲಿ ಅಂತ ಅಫರ್ಮೇಶನ್ ಮಾಡಬೇಕು ಹುಣ್ಣಿಮೆಯ ದಿನ. ಬೇಗ ವರ್ಕ್ ಆಗತ್ತೆ ನಿಮಗೆ. ಇನ್ನ ಹುಣ್ಣಿಮೆಗೆ ನಾಳೆ ಚಂದ್ರ ಉದಯ ಆಗ್ತಿದ್ದಂಗೆನೆ ಮೂನ್ ಬಾತ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಮೂನ್ ಬಾತ್ ಅಂದ್ರೆ ಹುಣ್ಣಿಮೆಯ ಸ್ನಾನ, ಫುಲ್ ಮೂನ್ ಡೇ ಬಾತ್ ಅಂತ ಹೇಳ್ತಾರೆ. ಏನಪ್ಪಾ ಅಂದ್ರೆ ಚಂದ್ರ ಆಕಾಶದಲ್ಲಿ ಕಾಣ್ತಾ ಇದ್ದ ಹಾಗೆ ನೀವೇನ್ ಮಾಡ್ಬೇಕು, ನಿಮ್ಮ ಮನೆಯ ಟೆರೆಸ್ ಮೇಲೆ ಜಾಗ ಇದ್ರೆ ಒಂದು ಚಾಪೆಯನ್ನ ಹಾಕಿ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕೂತ್ಕೊಳ್ಳಿ ಚಂದ್ರ ಉದಯ ಆಗ್ತಿದ್ದಂಗೆ.
ಅಥವಾ ನೀವು ಮನೆಗೆ ಲೇಟಾಗಿ ಬರ್ತೀರಿ ಡ್ಯೂಟಿಯಿಂದ ಅಂದ್ರೆ ನೀವು ಬಂದ ಮೇಲೆ ಯಾವಾಗಾದ್ರೂ ಮಾಡ್ಕೊಳ್ಳಿ. ಒಟ್ಟಲ್ಲಿ ನಾಳೆ ರಾತ್ರಿ 6 ಗಂಟೆಯಿಂದ ಹಿಡಿದು ಮಿಡ್ ನೈಟ್ 11 ಗಂಟೆವರೆಗೆ ಯಾವಾಗಾದ್ರೂ ಮಾಡ್ಕೊಳ್ಳಿ ಈ ಫುಲ್ ಮೂನ್ ಡೇ ಬಾತನ್ನ. ಪೂರ್ಣ ಚಂದ್ರ ಉದಯ ಆಗ್ತಿದ್ದಂಗೆ ಅಥವಾ 11 ಗಂಟೆವರೆಗೂ ಪೂರ್ಣ ಚಂದ್ರ ಸ್ನಾನ ಮಾಡ್ಕೋಬೇಕು. ಆದ್ರೆ ಇದಕ್ಕೆ ನೀರನ್ನ ಉಪಯೋಗಿಸುವಂತಿಲ್ಲ, ಚಂದ್ರನ ಕಿರಣಗಳಿಂದ ಸ್ನಾನ ಮಾಡಬೇಕು. ಆ ವಿಧಾನವನ್ನ ಹೇಳ್ಕೊಡ್ತೀನಿ ನಿಮ್ಗೆ ಇವತ್ತು. ಮನೆಯಲ್ಲಿರುವವರು ಚಂದ್ರ ಉದಯ ಆಗ್ತಿದ್ದಂಗೆ ಮಾಡಿ, ಲೇಟ್ ಆಗಿ ಬರುವಂಥವ್ರು 11 ಗಂಟೆವರೆಗೂ ಮಾಡ್ಕೊಳ್ಳಿ. ಮನೆಯ ಹಾಲಲ್ಲಿ ಮಾಡ್ಕೋತೀರಾ, ಮಾಡ್ಕೊಳ್ಳಿ. ಚಾಪೆ ಹಾಕೊಂಡು ಕೂತ್ಕೊಳ್ಳಿ, ಕೆಳಗಡೆ ಮ್ಯಾಟ್ ಹಾಕೊಂಡು ಪೂರ್ವ ದಿಕ್ಕಿಗೆ ಮುಖ ಮಾಡಿ. ನಿಮ್ಮ ಡೋರಿಂದ ಅಥವಾ ಕಿಟಕಿಯಿಂದ ಚಂದ್ರ ಕಾಣ್ತಾ ಇದ್ದಾನ ನೋಡಿ. ಅಥವಾ ಅಕಸ್ಮಾತ್ ಮೋಡ ಕವಿದ ವಾತಾವರಣ ಇತ್ತ ಚಿಂತೆ ಮಾಡಬೇಡಿ. ಇಲ್ಲ ಗುರುಗಳೇ ಮೋಡ ಕವಿದ ವಾತಾವರಣ ಇದೆ, ಹೇಗ್ ಮಾಡ್ಲಿ ಅನ್ನೋ ಒಂದು ಪ್ರಶ್ನೆ ಇಲ್ಲ. ಚಂದ್ರನ ಶಕ್ತಿ ಇದ್ದೇ ಇರುತ್ತೆ ನಿಮಗೆ ಇದರಲ್ಲಿ, ಪ್ರಕೃತಿಯಲ್ಲಿ. ಅಕಸ್ಮಾತ್ ನಿಮ್ಮ ಮನೆಯ ಬಾಗಿಲ ಮೇನ್ ಡೋರ್ ದಿಕ್ಕು ಉತ್ತರಕ್ಕಿದೆಯಾ ಪಶ್ಚಿಮಕ್ಕಿದೆಯಾ ಚಿಂತೆ ಬೇಡ. ಹಾಲ್ನಲ್ಲಿ ಒಂದು ಮ್ಯಾಟ್ ಹಾಕೊಂಡು ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕೂತ್ಕೊಳ್ಳಿ. ಆ ಪ್ರಕೃತಿ ಚಂದ್ರನ ಶಕ್ತಿ ಮನೆ ಒಳಗಡೆ ಬರ್ತಾನೆ ಇರುತ್ತೆ, ಚಿಂತೆ ಮಾಡೋದ್ ಬೇಡ. ನೋಡಿ, ಮನೆ ಟೆರೆಸ್ ಮೇಲೆ ಆಗಿರಬಹುದು, ಮನೆ ಒಳಗಡೆ ಆಗಿರಬಹುದು, ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕೂತ್ಕೊಂಡು ಪದ್ಮಾಸನ ಹಾಕಿಕೊಂಡು ನೇರವಾಗಿರ್ಲಿ, ಬೆನ್ನು ಮೂಳೆ ಸ್ಟ್ರೇಟ್ ಆಗಿರ್ಲಿ, ಕಣ್ಣು ಮುಚ್ಕೊಳ್ಳಿ. ಒಂದು 3ರಿಂದ 5 ಸಲ ಉಸಿರನ್ನ ಒಳಗಡೆ ತಗೊಂಡು ನಿಧಾನಕ್ಕೆ ಒಂದು 5ರಿಂದ 10 ಸೆಕೆಂಡು ಉಸಿರನ್ನ ಹಿಡಿದು ನಿಲ್ಲಿಸಿ, ಉಸಿರನ್ನ ಮತ್ತೆ ಹೊರಗಡೆ ಬಿಡಿ. ಈ ರೀತಿ 5 ಸಲ ಮಾಡ್ಕೊಳ್ಳಿ. ಮೈಂಡ್ ಕೂಲ್ ಆಗುತ್ತೆ, ಕಾನ್ಸಂಟ್ರೇಷನ್ ಬರುತ್ತೆ. ತದನಂತರ ಕಣ್ಣು ಮುಚ್ಕೊಂಡೆ ಮನಸ್ಸಿನಲ್ಲಿ ಏನ್ ಹೇಳ್ಕೋಬೇಕು ಅಂದ್ರೆ, ಚಂದ್ರನ ಶೀತಲ ಕಿರಣಗಳು ಈಗ ನನ್ನ ತಲೆಯ ಮೇಲೆ ಬೀಳ್ತಾ ಇದೆ. ಚಂದ್ರನ ಬೆಳಕು ಒಳಗಡೆ ಬರ್ದಿದ್ರೂ ಪರವಾಗಿಲ್ಲ, ಅಕಸ್ಮಾತ್ ನೀವು ಟೆರೆಸ್ ಮೇಲೆ ಕೂತ್ಕೊಂಡು ಚಂದ್ರನ ಬೆಳಕು ನಿಮ್ಮ ಮೇಲೆ ಬೀಳ್ತಾ ಇದ್ರೂ ಪರವಾಗಿಲ್ಲ, ಆ ತರ ಅಸಂಪ್ಷನ್ ಮಾಡ್ಕೋಬೇಕು. ಚಂದ್ರನ ತಂಪಾದ ಕಿರಣಗಳು ಈಗ ನನ್ನ ತಲೆಯ ಮೇಲೆ ಬೀಳ್ತಾ ಇದೆ. ತಲೆಯಿಂದ ಚಂದ್ರನ ಕಿರಣಗಳು ಭುಜಕ್ಕೆ ಬಂತು, ಹೃದಯಕ್ಕೆ ಬಂತು, ಹೊಟ್ಟೆಗೆ ಬಂತು, ಮೊಣಕಾಲು ಮತ್ತು ಪಾದದ ಮುಖಾಂತರ ಚಂದ್ರನ ಕಿರಣಗಳು ಹಾದು ಹೋಯಿತು. ನನ್ನ ತಲೆಯಿಂದ ಎಲ್ಲ ನನ್ನ ದೇಹದ ಮುಖಾಂತರ ಚಂದ್ರನ ಕಿರಣಗಳು ಹಾದು ಪಾದದ ಮುಖಾಂತರ ಹೊರಗಡೆ ಹೋಯ್ತಲ್ಲ, ಆ ಹೋಗ್ಬೇಕಾದ್ರೆ ನನ್ನ ಮೈ ಮನಸ್ಸಿನಲ್ಲಿರುವಂತ ಎಲ್ಲಾ ನೆಗೆಟಿವ್ ಎನರ್ಜಿಯನ್ನ ಅದು ಎಳ್ಕೊಂಡು ಹೋಯ್ತು.
ನಾನೀಗ ಫ್ರೀ ಆಗಿದ್ದೀನಿ. I am free from all worries and tensions. ನಾನು ಪಾಸಿಟಿವ್ ಆಗಿದ್ದೀನಿ, ನನಗೆ ಅತ್ಯಂತ ಸಂತೋಷ ಆಗ್ತಾ ಇದೆ, ನಾನು ಹ್ಯಾಪಿ ಆಗಿದ್ದೀನಿ, ನನ್ನ ಮೈಯಲ್ಲಿ ಒಂದ್ ಸ್ವಲ್ಪನೂ ಟೆನ್ಷನ್ ಇಲ್ಲ. ಕೆಲವೊಂದು ದುಃಖ ಕಷ್ಟಗಳು ಡೆಪಾಸಿಟ್ ಆಗಿರುತ್ತೆ ಮನಸ್ಸಲ್ಲಿ. ಯಾರೋ ನನಗೆ ಅವಮಾನ ಮಾಡಿದ್ರು, ನನಗೆ ಕೆಲಸ ಸಿಗ್ತಾ ಇಲ್ಲ, ನನ್ನ ಗಂಡನಿಂದ ನನಗೆ ಅವಮಾನ ಆಯಿತು, ನನ್ನ ಹೆಂಡತಿಯಿಂದ ನನಗೆ ಅವಮಾನ ಆಯಿತು, ನನ್ನ ಅತ್ತೆ ಮಾವನಿಂದ ನನಗೆ ಅವಮಾನ ಆಯಿತು, ನನ್ನ ಮಕ್ಕಳುಗಳು ಮಾತು ಕೇಳ್ತಾ ಇಲ್ಲ, ಒಂದು ಏನೋ ಒಂದು ಮನೆ ತಗೊಳಕ್ ಆಗ್ತಾ ಇಲ್ಲ, ಬಿಸ್ನೆಸ್ ಅಲ್ಲಿ ಲಾಸ್ ಇದೆ, ಇದೆಲ್ಲವೂ ಕೂಡ ಒಂದು ನೆಗೆಟಿವಿಟಿ ನಮ್ಮ ಮನಸ್ಸಿನಲ್ಲಿ, ಮೈ ಮನಸ್ಸಿನಲ್ಲಿ ಸ್ಟೋರ್ ಆಗಿರುತ್ತೆ. ಆ ನೆಗೆಟಿವಿಟಿಯೇ ನಮ್ಮ ಜೀವನದಲ್ಲಿ ಉದ್ಧಾರ ಏಳಿಗೆ ಆಗೋದಕ್ಕೆ ಬಿಡ್ತಾ ಇರೋದಿಲ್ಲ. ಆ ಎಲ್ಲ ನೆಗೆಟಿವಿಟಿ ಕಲ್ಮಶಗಳನ್ನ ಮೂನ್ ಬಾತ್, ನೀರಿನ ಒಂದು ಗೋಜಿಲ್ಲದೆ ಚಂದ್ರನ ಕಿರಣಗಳಿಂದ ನೀವೇನು ಸ್ನಾನ ಮಾಡ್ತೀರಲ್ಲ, ಆ ಚಂದ್ರನ ಕಿರಣಗಳ ಸ್ನಾನ, ಮೂನ್ ಬಾತ್, ಅದೆಲ್ಲ ನೆಗೆಟಿವಿಟಿ ಡೆಪಾಸಿಟ್ ಆಗಿದ್ದನ್ನ ಹಾಗೆ ಪಾದದ ಮುಖಾಂತರ ಹೊರಗಡೆ ತಗೊಂಡು ಹೋಗ್ಬಿಡುತ್ತೆ. ಒಂದು ಸಲ ಈ ತರ ಮಾಡ್ಕೊಂಡ್ರಿ ಆಯ್ತಾ, ಒಂದು 30 ಸೆಕೆಂಡ್ ಬಿಟ್ಟು ಮತ್ತೆ ಮತ್ತೆ ಇನ್ನೊಂದ್ಸಲ ಚಂದ್ರನ ಕಿರಣಗಳಿಂದ ಸ್ನಾನ ಮಾಡಿ. ನೀರಿರೋದಿಲ್ಲ ಇಲ್ಲಿ, ಚಂದ್ರನ ಕಿರಣಗಳಿಂದ ಸ್ನಾನ. ಮತ್ತೆ ಅನ್ಕೊಳ್ಳಿ, ಚಂದ್ರನ ಕಿರಣಗಳು ನನ್ನ ತಲೆಯ ಮೇಲೆ ಬೀಳ್ತಾ ಇದೆ, ತಲೆಯಿಂದ ಭುಜಕ್ಕೆ ಬಂತು ಕಿರಣಗಳು, ಎದೆಗೆ ಬಂತು, ಹೊಟ್ಟೆಗೆ ಬಂತು, ಮೊಣಕಾಲಿಗೆ ಬಂತು, ಪಾದದ ಮುಖಾಂತರ ನನ್ನ ಮೈ ಮನಸ್ಸಿನಲ್ಲಿರುವಂತಹ ನೆಗೆಟಿವ್ ಎನರ್ಜಿಯನ್ನ ಎಲ್ಲ ಹೊರಗಡೆ ಎಳ್ಕೊಂಡು ಹೋಯ್ತು ಅಂತ ಹೇಳಿ ಅನ್ಕೊಳ್ಳಿ. ನಾನೀಗ ಪಾಸಿಟಿವ್ ಆಗಿ ಚಾರ್ಜ್ ಆಗಿದ್ದೀನಿ, ಖುಷಿ ಇದೆ ಮನಸ್ಸಲ್ಲಿ, ಸಂತೃಪ್ತಿ ಇದೆ, ಹ್ಯಾಪಿ ಆಗಿದ್ದೀನಿ. I am fresh, I am fresh. ನಾನೀಗ ಪಾಸಿಟಿವ್ ಫೀಲ್ ಮಾಡ್ಕೋತಾ ಇದ್ದೀನಿ. I am very happy, very happy, very happy ಅನ್ಕೊಳ್ಳಿ. 2 ಸ್ನಾನ ಆಯ್ತು. ಮತ್ತೆ 30 ಸೆಕೆಂಡ್ ಟೈಮ್ ಕೊಡಿ. ಮತ್ತೆ ಅದೇ ತರ ಅನ್ಕೊಂಡು ಅನ್ಕೊಂಡು 5 ಸಲ ಚಂದ್ರನ ಕಿರಣಗಳಿಂದ ಸ್ನಾನ ಮಾಡಿ. ಒಂದು 5 ನಿಮಿಷ ಆರಾಮಾಗಿ ಮೆಡಿಟೇಷನ್ ಮಾಡಿ. ನಿಮ್ಮ ಇಷ್ಟದ ದೇವರನ್ನ ನೆನೆಸ್ತಾ ನೆನೆಸ್ತಾ ಧ್ಯಾನ ಮಾಡ್ತಾ ಆಮೇಲೆ ಎದ್ದು ಬಿಟ್ಟು ಒಂದು ಅರ್ಧ ಲೋಟ ಹಸಿ ಹಾಲು ತಗೊಳ್ಳಿ. ಇದನ್ನ ಮನೆಯ ಎಲ್ಲಾ ಸದಸ್ಯರ ಹತ್ರನೂ ಮಾಡಿಸಿ, ಅಥವಾ ನೀವು ಮಾಡ್ತಿದ್ರೆ ನೀವು ಮಾಡಿ. ಅರ್ಧ ಲೋಟ ಹಸಿ ಹಾಲು ತಗೊಂಡು ಅದರಲ್ಲಿ 1 ಚಮಚ ಬಿಳಿ ಕಲ್ಲು ಸಕ್ಕರೆ, ಕರಣೆ ಸಕ್ಕರೆ ಅಂತ ಹೇಳ್ತಾರೆ, ಬಿಳಿ ಕಲ್ಲು ಸಕ್ಕರೆ ಜಜ್ಜಿಬಿಟ್ಟು ಅದಕ್ಕೆ ಪುಡಿ ಹಾಕಿ ಹಸಿ ಹಾಲಲ್ಲಿ, ಅರ್ಧ ಲೋಟ ಹಸಿ ಹಾಲಲ್ಲಿ ಒಂದು 4-5 ಬಿಳಿ ಅಕ್ಕಿ ಹಾಕಿ. ಬಿಳಿ ಅಕ್ಕಿ ಹಾಕಬೇಕು, ಬಿಳಿ ಅಕ್ಕಿ.
ಅದರ ಒಳಗಡೆ ರೆಡ್ ರೋಸ್ ಪೆಟಲ್ಸ್ ಇದ್ರೆ ಹಾಕಿ, ಇಲ್ಲ ಅಂದ್ರೆ ಇಲ್ಲ. ಅದನ್ನೆಲ್ಲ ಚಂದ್ರನಿಗೆ ತೋರಿಸ್ತಾ ತೋರಿಸ್ತಾ ಓಂ ಸೋಮಾಯ ನಮಃ, ಓಂ ಸೋಮಾಯ ನಮಃ, ಓಂ ಸೋಮಾಯ ನಮಃ ಅಂತ 11 ಸಲ ಹೇಳ್ತಾ ಹೇಳ್ತಾ ಆ ಹಾಲು, ಹಸಿ ಹಾಲು, ಒಳಗಡೆ ಕಲ್ಸಕ್ಕರೆ, ಅದರಲ್ಲಿ ಅಕ್ಕಿ ಕಾಳಿರುತ್ತೆ, ಬಿಳಿ ಅಕ್ಕಿ, ಹಾಗೆ ರೋಸ್ ಪೆಟಲ್ಸ್, ಕೆಂಪು ಗುಲಾಬಿ ಹೂವಿನ ಒಂದು 5-6 ದಳಗಳಿರುತ್ತೆ. ಅದನ್ನ ಚಂದ್ರನನ್ನ ನೋಡ್ತಾ ನೋಡ್ತಾ ಅರ್ಘ್ಯ ಕೊಟ್ಬಿಡಿ. ಯಾವ ಲೋಟದಲ್ಲಿ ಹಾಕಿದ್ರೂ ಸರಿ, ತಾಮ್ರದ ಲೋಟದಲ್ಲಿ ಹಾಕೊಳ್ಳಿ, ಸ್ಟೀಲಿನ ಲೋಟದಲ್ಲಿ ಹಾಕೊಳ್ಳಿ, ಯಾವ್ದಾದ್ರೂ ಸರಿ, ಪ್ಲಾಸ್ಟಿಕ್ ಯೂಸ್ ಮಾಡಬೇಡಿ. ಅರ್ಘ್ಯವನ್ನ ಕೊಟ್ಟುಬಿಟ್ಟು ಓಂ ಸೋಮಾಯ ನಮಃ, ಓಂ ಸೋಮಾಯ ನಮಃ ಅಂತ ಹೇಳ್ತಾ ಹೇಳ್ತಾ 11 ಸಲ ಹೇಳ್ತಾ ಅರ್ಘ್ಯ ಕೊಡಿ. ಅಲ್ಲಿಗೆ ಮೂನ್ ಬಾತ್ ಕಂಪ್ಲೀಟ್ ಆಗುತ್ತೆ. ಆಹಾ, ಅದು ಎಷ್ಟು ಜೀವನಕ್ಕೆ, ಜೀವಕ್ಕೆ ಸಮಾಧಾನ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ. ಅದನ್ನ ಹ್ಯಾಪಿನೆಸ್ ಅನ್ನ ನೀವೇ ಎಕ್ಸ್ಪ್ರೆಸ್ ಮಾಡಬೇಕು ಕಮೆಂಟ್ ಅಲ್ಲಿ. ಇದು ಒಂದು ಸೈಡ್ ಆಯ್ತು. ಒಳ್ಳೆ ನಿದ್ದೆ ಬರುತ್ತೆ ನಿಮಗೆ ಅವತ್ತು ಹುಣ್ಣಿಮೆ ದಿನ. ಅದೂ ಅಲ್ಲದೆ ನೆಕ್ಸ್ಟ್ ಡೇ ಇಂದ ಕೆಲಸಗಳು ಹೇಗೆ ಫಾಸ್ಟ್ ಆಗುತ್ತೆ ನೋಡಿ. ಬೇಗ ಸಾಲ ತೀರ್ತಾ ಬರುತ್ತೆ, ನಿಮ್ಮ ವ್ಯಾಪಾರ ವ್ಯವಹಾರ ಅಭಿವೃದ್ಧಿ ಆಗುತ್ತೆ, ಮಕ್ಕಳುಗಳು ಮಾತು ಕೇಳ್ತಾ ಬರ್ತಾರೆ. ಹೊಸ ಸೈಟ್ ಬೇಕಾ, ಮನೆ ಬೇಕಾ ಕೊಂಡ್ಕೊಳ್ತೀರಾ, ವಾಹನ ಬೇಕಾ ಕೊಂಡ್ಕೊಳ್ತೀರಾ, ಪ್ರಾಪರ್ಟಿ ಲಿಟಿಗೇಷನ್ ಇದ್ರೆ ಕ್ಲಿಯರ್ ಆಗುತ್ತೆ. ಒಂದ ಎರಡ ನೀವು ಕೇಳಿದ ಎಲ್ಲಾ ಕೆಲಸಗಳು ಸಕ್ಸಸ್ ಆಗುತ್ತೆ ನೋಡಿ. 1 ರೂಪಾಯಿನೂ ಖರ್ಚು ಮಾಡಲಿಲ್ಲ ನೀವು, ಮನೆಯಲ್ಲಿರೋಂಥ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡೇ ಹುಣ್ಣಿಮೆ ರೆಮಿಡಿ ಮಾಡಿಬಿಟ್ರಿ. ಅದರಿಂದ ಫಲ ಬರೋ ಫಲ ಇದೆಯಲ್ಲ, ಅದನ್ನ ನೀವು ಗ್ಯಾರಂಟಿ ಕಮೆಂಟ್ ಮಾಡಿ ಹೇಳ್ತೀರಾ. ಅಷ್ಟು ಖುಷಿ ಸಿಗುತ್ತೆ, ಯಶಸ್ಸು ಸಿಗುತ್ತೆ ನಿಮಗೆ. ಆ ಒಂದು ನಿರೀಕ್ಷೆಯಲ್ಲಿ ನಾನಿದ್ದೀನಿ. ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ವೀಕ್ಷಕರೇ, ನಿಮ್ಮೆಲ್ಲರ ಒಂದು ಆರೋಗ್ಯದ ಹಿತದೃಷ್ಟಿಯನ್ನು ಇಟ್ಕೊಂಡು ಜೀತ್ ಮೀಡಿಯಾ ತಂಡದವರು ಸ್ಮಿತಾಸ್ ಕಿಚನ್ ಎನ್ನುವ ಅಡುಗೆ ಚಾನಲ್ ಅನ್ನ ಆರಂಭ ಮಾಡಿದ್ದಾರೆ. ಅದೆಲ್ಲಿ ಸಿಗುತ್ತೆ ಗುರುಗಳೇ ಅಂತೀರಾ? ಜೀತ್ ಮೀಡಿಯಾ ಒಳಗಡೆ ಬನ್ನಿ, ಅಲ್ಲಿ ಸ್ಮಿತಾಸ್ ಕಿಚನ್ ಚಾನಲ್ ಇದೆ. ಅವರ ವಿಶೇಷತೆ ಏನಪ್ಪಾ ಅಂದ್ರೆ, ಯಾವುದೇ ಆರ್ಟಿಫಿಷಿಯಲ್ ಫುಡ್ ಕಲರ್ ಆಗಲಿ ಅಥವಾ ಅಜಿನಮೋಟೋ ಆಗಲಿ ಬಳಸದೆ ಶುಚಿ ರುಚಿಯಾಗಿ ಸಾಂಪ್ರದಾಯಿಕ ಅಡುಗೆಯನ್ನು ಮಾಡ್ತಾರೆ. ಆ ಚಾನಲ್ ಅನ್ನು ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದ್ರೆ ಎಲ್ರಿಗೂ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಸಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಬರ್ತೀನಿ. ಖರ್ಚು ಮಾಡಬೇಡಿ, ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದಂತಹ ದೊಡ್ಡ ಕಷ್ಟಗಳನ್ನ ಹೇಗೆ ಹೊಡೆದೋಡಿಸಬಹುದು ಅನ್ನೋದನ್ನ ಹೇಳ್ಕೊಡ್ತೀನಿ. ಕಷ್ಟ ಸಾಸಿವೆ ಕಾಳಿನಷ್ಟು, ಮನುಷ್ಯನ ಆತ್ಮಸ್ಥೈರ್ಯ ದೊಡ್ಡದು. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದೋಡಿಸೋಣ, ಏಳಿ ಎದ್ದೇಳಿ ಸಾಧನೆಗೆ ಮುಂದಾಗಿ ಗೆಲುವು ನಿಮ್ದೇ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ವೀಕ್ಷಕರೇ. ಎಲ್ರಿಗೂ ಈ ವಿಡಿಯೋ ಶೇರ್ ಮಾಡಿ, ಎಲ್ಲರ ಜೀವನದಲ್ಲಿ ಬೆಳಕು ಬರಲಿ, ಎಲ್ರಿಗೂ ಗೆಲುವು ಸಿಗ್ಲಿ. ನಮಸ್ಕಾರ.